ಗುರುಗಳೇ, ವಶೀಕರಣ ತಂತ್ರಗಳಲ್ಲಿ ಅಥವಾ ಆಕರ್ಷಣಾ ತಂತ್ರಗಳಲ್ಲಿ ನಾವು ಬಯಸಿದಂತಹ ವ್ಯಕ್ತಿಗಳು ಸದಾಕಾಲ ನಮಗೆ ನಮ್ಮೊಂದಿಗೆ ಅನುಕೂಲವಾಗಿರಲು, ನಮಗೆ ಅನುಕೂಲವಾಗಿ ನಡೆದುಕೊಳ್ಳಲು ಸರಳವಾಗಿರ್ತಕ್ಕಂತಹ ತಂತ್ರವಿಧಾನ ತಿಳಿಸಿಕೊಡಿ ಎಂದು ಅನೇಕರು ಕರೆ ಮಾಡಿ ಕೇಳಿರ್ತಾರೆ. ಇಂದಿನ ಈ ಸಂಚಿಕೆಯಲ್ಲಿ ಬಹಳ ಸುಲಭದ ರೀತಿಯಲ್ಲಿ ನಾವು ಬಯಸಿದಂತಹ ವ್ಯಕ್ತಿಯನ್ನು, ಅಂದರೆ ನಮ್ಮ ಸ್ನೇಹಿತರಿರಬಹುದು, ನಮ್ಮ ಕುಟುಂಬ ಸದಸ್ಯರಿರಬಹುದು, ದಂಪತಿಗಳಿರಬಹುದು ಅಥವಾ ಪ್ರೇಮಿಗಳಿರಬಹುದು, ನಿಜವಾದ ಪ್ರೇಮಿಗಳು, ನಿಜವಾಗಿಯೂ ನಿಮ್ಮ ಪ್ರೀತಿ ಸತ್ಯವಾದಲ್ಲಿ ಪ್ರೇಮಿಗಳು ಸಹ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಹಾಗೆ ಸುಲಭ ಮಾದರಿಯಲ್ಲಿರ್ತಕ್ಕಂಥದ್ದಂದರೆ ಯಾವುದೇ ಹಣ ಖರ್ಚಿಲ್ಲದೆ ಯಾರಿಗವರು ಸ್ವತಃ ನಿಮ್ಮ ಕೈಯಲ್ಲೇ ಮಾಡಿಕೊಳ್ಳಬಹುದಾದಂತಹ ಸರಳ ವಿಧಾನ ಎಂದರ್ಥ. ಮನೆಯಲ್ಲೇ ಸಿಗತಕ್ಕಂತಹ ಸುಲಭ ವಸ್ತುಗಳಲ್ಲಿ ನಾವು ನಮ್ಮ ಮನೆಯಲ್ಲೇ ಮಾಡಿಕೊಳ್ಳಬಹುದಾದಂತಹ ಒಂದು ಉಪಾಯವನ್ನು ಈ ದಿನ ನಾನು ನಿಮಗೆ ಈ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ಹಾಗೆ ಸಾಕಷ್ಟು ಜನರು ನನಗೆ ಕರೆ ಮಾಡಿ ತಂತ್ರವಿಧಾನಗಳು ಇಷ್ಟು ಸುಲಭ ಮಾದರಿಯಲ್ಲಿದ್ದಾವೆ, ಇವೆಲ್ಲವೂ ಫಲ ನೀಡುತ್ತವಾ ಗುರುಗಳೇ ಎಂದು ಅನೇಕರು ನನಗೆ ಪ್ರಶ್ನೆ ಮಾಡಿರುವುದು ಸಹ ಉಂಟು. ವೀಕ್ಷಕರೇ, ನಾವು ತಂತ್ರದಲ್ಲಿ ಬಳಸುವಂತಹ ಪದಾರ್ಥಗಳು, ಹಾಗೆ ನಾವು ತಂತ್ರಕ್ಕೆ ಸಂಬಂಧಿಸಿದಂತಹ ಮಂತ್ರಗಳು, ಇವು ಇವಲ್ಲದೆ ಪ್ರಕೃತಿ ಮಾತೆ ನಮ್ಮೊಂದಿಗೆ ಸಹಕಾರ ಸಹಕರಿಸಿದ್ದೇ ಆದರೆ ನಾವು ಮಾಡ್ತಕ್ಕಂತಹ ಪ್ರತಿಯೊಂದು ತಂತ್ರವಿಧಾನಗಳಲ್ಲಿಯೂ ಫಲಿತಾಂಶವನ್ನು ಪಡೆಯಬಹುದು. ಆದರೆ ಮಾಡ್ತಕ್ಕಂತಹ ವಿಧಿವಿಧಾನಗಳಿರಬಹುದು, ನಾವು ಅದರಲ್ಲಿ ಬಳಸಿರ್ತಕ್ಕಂತಹ ವಸ್ತುಗಳಿರಬಹುದು, ಮಾಡುವಂತಹ ಸಮಯ, ಇದನ್ನು ಸರಿಯಾದ ರೀತಿಯಲ್ಲಿ ನಾವು ಅವುಗಳನ್ನ ಫಾಲೋ ಮಾಡಬೇಕಾಗಿರ್ತದೆ. ಅನೇಕರು ಕರೆ ಮಾಡಿ ನನಗೆ ಬರತಕ್ಕಂತಹ ಕರೆಗಳಲ್ಲಿ ಹೆಚ್ಚಾಗಿ ಬರತಕ್ಕಂತಹ ಸಮಸ್ಯೆಗಳು, ಕುಟುಂಬದಲ್ಲಿರ್ತಕ್ಕಂತಹ ಸಮಸ್ಯೆಗಳು, ಪತಿ ಪತ್ನಿಯಲ್ಲಿ ಹೊಂದಾಣಿಕೆ ಇಲ್ಲ, ದಂಪತಿಗಳು ಒಬ್ಬರಿಂದ ಒಬ್ಬರು ದೂರ ಆಗಿದ್ದಾರೆ, ಗುರುಗಳೇ ಮನೆಯಲ್ಲಿರ್ತಕ್ಕಂತಹ ಮಕ್ಕಳು ಅಂದರೆ ನಮ್ಮ ಸ್ವಂತ ಮಕ್ಕಳು ನಮ್ಮ ಮಾತುಗಳನ್ನ ಕೇಳ್ತಿಲ್ಲ, ದುಷ್ಟ ಸ್ನೇಹಿತರ ಸಹವಾಸ ಮಾಡಿರ್ತಾರೆ, ಸರಿಯಾದ ಸಮಯಕ್ಕೆ ಮನೆಗೆ ಬರೋದಿಲ್ಲ, ಹಿರಿಯರಿಗೆ ಮಾತಿಗೆ ಗೌರವ ಕೊಡೋದಿಲ್ಲ, ಈ ರೀತಿ ಸಮಸ್ಯೆಗಳೇ ಹೆಚ್ಚಾಗಿ ಕರೆ ಬರ್ತದೆ. ಹಾಗೆ ಪ್ರೀತಿಸಿರ್ತಕ್ಕಂತಹ ಪ್ರೇಮಿಗಳು ಒಬ್ಬರಿಂದ ಒಬ್ಬರು ದೂರ ಆಗಿರ್ತಾರೆ, ಅಥವಾ ಪ್ರೀತಿಸಿರ್ತಕ್ಕಂಥ ಇಬ್ಬರು ಪ್ರೇಮಿಗಳ ಮಧ್ಯದಲ್ಲಿ ಮೂರನೇ ವ್ಯಕ್ತಿಯ ಪ್ರವೇಶ ಆಗಿ ಪ್ರೇಮಿ ಅಥವಾ ಪ್ರಿಯಕರ ಬೇರೊಂದು ಕಡೆ ಆಕರ್ಷಣೆಯಾಗಿ ನಿಮ್ಮನ್ನು ಈಗ ಅವಾಯ್ಡ್ ಮಾಡಿ ನಿಮ್ಮನ್ನು ದೂರ ನಿಮ್ಮಿಂದ ದೂರ ಹೋಗಲು ಪ್ರಯತ್ನ ಮಾಡ್ತಾ ಇದ್ದಾರೆ ಅಂದಾಗ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಿ. ನಾವು ಪ್ರೀತಿಸಿದಂತಹ ವ್ಯಕ್ತಿಗಳು ನಮ್ಮ ಕುಟುಂಬ ಸದಸ್ಯರಿರಬಹುದು, ನಮ್ಮ ಸಹೋದರ ಸಹೋದರಿಯರಿರಬಹುದು, ನಮ್ಮ ಸಂಬಂಧಿಗಳಿರಬಹುದು, ಅವುಗಳನ್ನು ನಮಗೆ ಅನುಕೂಲಕ್ಕೆ ನಡೆದುಕೊಳ್ಳೋ ರೀತಿ ಶಾಶ್ವತವಾಗಿ ನಮ್ಮ ಅವರೊಂದಿಗೆ ಒಂದು ಬಂಧುತ್ವ ಅಥವಾ ಒಂದು ರಿಲೇಷನ್ಶಿಪ್ ಗಟ್ಟಿಯಾಗಿ ಮಾಡಿಕೊಳ್ಳೋದಕ್ಕೆ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಮೊದಲಿಗೆ ಈ ಒಂದು ಉಪಾಯವನ್ನು ಮಂಗಳವಾರ, ಶುಕ್ರವಾರ, ಮಂಗ್ ಅನೇಕರು ಗುರುಗಳೇ ನಾನು ಹೇಳಿರ್ತಕ್ಕಂಥ ದಿನ ಹೊರತುಪಡಿಸಿ ಬೇರೆ ದಿನಗಳಲ್ಲಿ ಪ್ರಯತ್ನ ಮಾಡಬಹುದಂತ ನೋಡಿ. ತಂತ್ರ ವಿಧಾನಗಳನ್ನು ಯಾವತ್ತೂ ಸಹ ನಾವು ಅದನ್ನು ನಮಗೆ ಅನುಕೂಲ ಬಂದಂತಹ ಸಮಯಕ್ಕಾಗಲಿ ನಮಗೆ ಅನುಕೂಲವಾಗುವಂತಹ ರೀತಿಯಲ್ಲಿ ಪ್ರಯತ್ನ ಮಾಡಬಾರ್ದು. ಆ ತಂತ್ರಕ್ಕೆ ಸಂಬಂಧಿಸಿದಂತಹ ಏನು ವಿಧಾನ ವಿಧಿ ವಿಧಾನಗಳಿದೆ ಅದನ್ನು ನಾವು ಫಾಲೋ ಆಗಬೇಕು ಹೊರತು ಯಾವುದನ್ನು ನಾವು ನಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡಿಕೊಳ್ಳಬಾರ್ದು. ಇಂದಿನ ಈ ಉಪಾಯ ಮಾಡಲಿಕ್ಕೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಒಂದು ಲಿಂಬೆಹಣ್ಣು, ಒಂದೇ ಒಂದು ವೀಳ್ಯದೆಲೆ, ಹಾಗೆ ಸ್ವಲ್ಪ ಕುಂಕುಮ ಬೆರೆಸಿದಂತಹ ಅಕ್ಕಿ, ಹಾಗೆ ನೋಡಿ ಒಂದು ಮಾರ್ಕರ್. ಇವೆಲ್ಲವೂ ನಿಮಗೆ ಸುಲಭವಾಗಿ ಮನೆಯಲ್ಲೇ ಸಿಗ್ತಕ್ಕಂತಹ ವಸ್ತುಗಳಾಗಿರ್ತವೆ. ತಂತ್ರವಿಧಾನ ಮಾಡೋದು ಹೇಗೆ ಅಂತ ತಿಳಿದುಕೊಳ್ಳೋಣ. ಮೊದಲಿಗೆ ವೀಳ್ಯದೆಲೆ ಅಂತ ತೆಗೆದುಕೋಬೇಕು. ವೀಳ್ಯದೆಲೆ ಈ ರೀತಿ ನೀಟಾಗಿರಬೇಕು, ಎಲ್ಲೂ ಕಪ್ಪು ಚುಕ್ಕೆಗಳಿರೋದಾಗಲಿ ಅಥವಾ ಎಲೆ ಮಧ್ಯಭಾಗದಲ್ಲಿ ಏನಾದರೂ ಹೋಲ್ ಬಿದ್ದಿರೋದು, ಈ ರೀತಿ ಎಲೆಗಳನ್ನು ಬಳಸಬಾರ್ದು. ಎಲೆ ಸ್ವಚ್ಛವಾಗಿರಬೇಕು. ಈಗ ನಾನು ನಿಮಗೆ ಕಾಣಲಿ ಎಂಬ ಉದ್ದೇಶಕ್ಕೆ ಇದ್ರ ಮೇಲೆ ಒಂದು ಮಾರ್ಕರ್ ಬಳಸ್ತಾ ಇದ್ದೇನೆ. ನೀವು ಈ ಒಂದು ಎಲೆ ಮೇಲೆ ಒಂದು ಹೆಸರು ಅಥವಾ ಯಂತ್ರ ರಚನೆಗೆ ಯಾವುದೇ ಒಂದು ಕೆಂಪು ಬಣ್ಣದಲ್ಲಿರ್ತಕ್ಕಂತಹ ಅಥವಾ ಕಪ್ಪು ಬಣ್ಣದಲ್ಲಿರ್ತಕ್ಕಂತಹ ಪೆನ್ನಿನ ಸಹಾಯದಿಂದಲೂ ಈ ಒಂದು ಯಂತ್ರ ರಚನೆ ಮಾಡಬಹುದು. ನಿಮಗೆ ಕಾಣಲಿ ಎಂಬ ಉದ್ದೇಶಕ್ಕೆ ಮಾತ್ರವೇ ನಾವಿಲ್ಲಿ ಮಾರ್ಕರ್ ಪೆನ್ನನ್ನು ಬಳಸ್ತೇವೆ. ಮೊದಲಿಗೆ ಈ ಯಂತ್ರದಲ್ಲಿ ನೋಡಿ ಒಂದು ಚೌಕ ಆಕಾರವನ್ನು ರಚನೆ ಮಾಡಬೇಕು. ತುಂಬ ಸರಳವಾಗಿರ್ತಕ್ಕಂಥದ್ದು. ಹಾಗೆ ನಾಲ್ಕು ಮನೆಗಳು ಮಧ್ಯಭಾಗಕ್ಕೆ, ಹಾಗೆ ಅಡ್ಡ ಸಾಲಿಗೆ ನಾಲ್ಕು ಮನೆ ಬರುವ ರೀತಿ ಈ ರೀತಿ ಒಂದು ಯಂತ್ರವನ್ನು ರಚನೆ ಮಾಡಬೇಕು. ಬಹಳ ಸುಲಭವಾಗಿರ್ತಕ್ಕಂಥದ್ದು. ಈಗ ಇದರಲ್ಲಿ ಕೆಲವು ಬೀಜಾಕ್ಷರಗಳನ್ನು ಬರೆಯಬೇಕಾಗಿರ್ತದೆ. ಅದು ಯಾವುದು ಅಂದರೆ, ಮೊದಲನೇ ಮನೆಯಲ್ಲಿ ಕ್ರೀಮ್ ಕ್ರೀಮ್ ಎಂಬ ಬೀಜಾಕ್ಷರ, ಎರಡನೇ ಮನೆಯಲ್ಲಿ ಶ್ರೀಂ, ಹಾಗೆ ಕ್ಲೀಮ್ ಕ್ಲೀಮ್. ಹಾಗೆ ನಾಲ್ಕನೇ ಮನೆಯಲ್ಲಿ ರಮ್ ಎಂಬ ಬೀಜಾಕ್ಷರಗಳನ್ನು ಬರೆದುಕೊಳ್ಬೇಕು. ಸ್ಪಷ್ಟವಾಗಿ ಕಾಣ್ತಾ ಇದೆ ಅಂತ ತಿಳ್ಕೊಂಡಿದ್ದೀನಿ. ಕ್ರೀಮ್, ಶ್ರೀ, ಕ್ಲೀಮ್ ಮತ್ತು ರಮ್ ಎಂಬ ನಾಲ್ಕು ಬೀಜಾಕ್ಷರಗಳನ್ನು ಇಲ್ಲಿ ಬರೆದಿದ್ದೇನೆ. ಇದಾದ ನಂತರ ಈ ನಾಲ್ಕು ಮೂಲೆಯಲ್ಲೂ ಕೆಲವು ಸಂಖ್ಯೆಯನ್ನು ಬರೀಬೇಕು. ಅದು ಯಾವುದು ಅಂದರೆ, ಮೊದಲನೇ ಸಾಲಿನಲ್ಲಿ ಮೇಲೆ ಎಪ್ಪತ್ತ ಏಳು, ಎಪ್ಪತ್ತೇಳು, ಅರವತ್ತ ಆರು ಮತ್ತು ಐದು ಐದು ಐವತ್ತೈದು ಮತ್ತು ನಲವತ್ತ ನಾಲ್ಕು ಎಂಬ ಸಂಖ್ಯೆಗಳನ್ನು ನಾವು ಇಲ್ಲಿ ಬರೆದುಕೊಳ್ಬೇಕು. ಇದಾದ ನಂತರ ಎಲೆಯ ಈ ಮೇಲ್ಭಾಗದಲ್ಲಿ ಒಂದು ಚಿಕ್ಕದಾಗಿರ್ತಕ್ಕಂತಹ ಸ್ವಸ್ತಿಕ್ ಸಿಂಬಲ್ ಹಾಕಬೇಕು. ಅಂದರೆ ಸ್ವಸ್ತಿಕ್ ಚಿಹ್ನೆಯನ್ನು ರಚನೆ ಮಾಡಬೇಕು. ಬಹಳ ಚಿಕ್ಕದಾಗಿದ್ದರೆ ಸಾಕು. ಈಗ ಎಲೆಯ ಎಡಬದಿಯಲ್ಲೂ ಮತ್ತು ಬಲಬದಿಯಲ್ಲಿ ಈ ಒಂದು ತಂತ್ರದಲ್ಲಿ ಯಾವ ವ್ಯಕ್ತಿಗಾಗಿ ನೀವು ಈ ಒಂದು ಪ್ರಯತ್ನವನ್ನು ಮಾಡಲಿಕ್ಕೆ ಹೊರಟಿದ್ದೀರಿ ಆ ವ್ಯಕ್ತಿಯ ಹೆಸರನ್ನು ಬರೀಬೇಕಾಗಿರ್ತದೆ. ಮೊದಲಿಗೆ ನೀವು ಪ್ರೀತಿಸಿದಂತಹ ವ್ಯಕ್ತಿ ಅಂದರೆ ನಿಮ್ಮ ಕುಟುಂಬ ಸದಸ್ಯರಲ್ಲಿ ಯಾವ ಒಬ್ಬ ವ್ಯಕ್ತಿ ನಿಮಗೆ ಅನುಕೂಲವಾಗಿ ನಡೆದುಕೊಳ್ಬೇಕು ಆ ವ್ಯಕ್ತಿಯ ಹೆಸರನ್ನು ಇಲ್ಲಿ ಎಡಬದಿಯಲ್ಲಿ ಬರೆದುಕೊಳ್ಬೇಕು. ಹಾಗೆ ಈ ಬಲಬದಿಯಲ್ಲಿ ನಿಮ್ಮ ಹೆಸರನ್ನು ಬರೀಬೇಕು. ಬಹಳ ಸರಳವಾಗಿರ್ತಕ್ಕಂಥದ್ದು ನೋಡಿ. ಎಲೆಯ ಮೇಲೆ ಯಾವುದೇ ಒಂದು ಪೆನ್ನಿನ ಸಹಾಯದಿಂದ ಅಥವಾ ಒಂದು ಮಾರ್ಕರ್ ಸಹಾಯದಿಂದ ಈ ರೀತಿ ಒಂದು ಯಂತ್ರ ರಚನೆಯನ್ನು ಮಾಡಿಕೊಳ್ಬೇಕು. ಇದಾದ ನಂತರ ಲೆಮನ್ ತಗೋಬೇಕು. ಲೆಮನ್ ತೆಗೆದುಕೊಂಡು ಈ ಲೆಮನ್ನ ಮೇಲ್ಭಾಗದಲ್ಲಿ ಶ್ರೀಂ ಎಂಬ ಬೀಜಾಕ್ಷರವನ್ನು ಬರೆದುಕೊಳ್ಳಿ. ಮೊದಲು ಶ್ರೀಂ ಎಂಬ ಬೀಜಾಕ್ಷರವನ್ನು ಬರೆದುಕೊಳ್ಬೇಕು. ಹಾಗೆ ಲೆಮನ್ನ ಹಿಂಬದಿಗೆ ತಗೊಳ್ಳಿ. ಹೀಗೆ ಹಿಂಬದಿಗೆ ತೆಗೆದುಕೊಂಡು ಇಲ್ಲಿ ಮೊದಲು ನಿಮ್ಮ ಪತಿ ಅಥವಾ ನಿಮ್ಮ ಪತ್ನಿ ಅಥವಾ ನಿಮ್ಮ ಸ್ನೇಹಿತರು ಯಾರು ನಿಮ್ಮಿಂದ ದೂರ ಆಗಿದ್ದಾರೆ, ಯಾವ ವ್ಯಕ್ತಿಗಾಗಿ ನೀವು ಈ ತಂತ್ರವನ್ನು ಮಾಡ್ತಿದ್ದೀರಾ ಆ ವ್ಯಕ್ತಿ ಹೆಸರನ್ನ ಮೇಲ್ಭಾಗದಲ್ಲಿ ಬರೀಬೇಕು. ಈ ರೀತಿ ಮೇಲ್ಭಾಗದಲ್ಲಿ ಮೊದಲು ಆ ವ್ಯಕ್ತಿ ಹೆಸರು ಬರೀಬೇಕು. ಕೆಳಗಡೆ ಒಂದು ಪ್ಲಸ್ ಸಿಂಬಲ್ ಹಾಕ್ಬಿಡಿ. ನಂತರ ಅದರ ಕೆಳಬದಿಯಲ್ಲಿ ನಿಮ್ಮ ಹೆಸರು ಬರೆಯೋದು. ಹೆಸರುಗಳು ಬರೆಯುವಾಗ ಮೊದಲು ನೀವು ಯಾವ ವ್ಯಕ್ತಿಗಾಗಿ ಒಂದು ತಂತ್ರವನ್ನು ಪ್ರಯತ್ನ ಮಾಡ್ತಿದ್ದೀರಿ ಆ ವ್ಯಕ್ತಿ ಹೆಸರನ್ನ ಮೊದಲಿಗೆ ಬರೆದಿರಬೇಕು. ಇದಾದಮೇಲೆ ನಾವು ಕುಂಕುಮದಿಂದ ಬೆರೆಸಿರ್ತಕ್ಕಂತಹ ಅಕ್ಕಿಯನ್ನು ಸ್ವಲ್ಪ ಮಟ್ಟಿಗೆ ತೆಗೆದುಕೊಳ್ಬೇಕು. ಹೆಚ್ಚಿಗೆ ಅಗತ್ಯ ಇಲ್ಲ ನಮಗೆ. ಈ ರೀತಿ ತೆಗೆದುಕೊಂಡು ಈಗ ನಾವೇನು ಮಾಡೋಣ, ಲೆಮನ್ನ ಇದ್ರ ಮಧ್ಯಭಾಗದಲ್ಲಿ ಇಡಬೇಕು. ಹಾಗೆ ಸ್ವಲ್ಪ ದಾರದ ಸಹಾಯದಿಂದ ಈ ಎಲೆಯಲ್ಲಿರ್ತಕ್ಕಂತಹ ಅಕ್ಕಿ ಮತ್ತು ಲಿಂಬೆಹಣ್ಣನ್ನು ಸೇರಿಸಿ ಒಂದು ಗಂಟನ್ನಾಗಿ ಮಾಡ್ಕೊಳ್ಬೇಕು. ಈ ರೀತಿ ಭಾಳ ಸರಳವಾಗಿದೆ. ಇವೆಲ್ಲವೂ ಮನೆಯಲ್ಲಿ ನೀವೇ ಪ್ರಯತ್ನ ಮಾಡಬಹುದು. ಕೆಲವೊಂದು ತಂತ್ರವಿಧಾನಗಳು ಹೇಗಿರುತ್ತೆ ಅಂದರೆ ಯಾರ ಸಹಾಯನೂ ಬೇಕಾಗಿಲ್ಲ, ನಿಮಗೆ ನೀವೇ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಭಾಳಷ್ಟು ಜನ ಗುರುಗಳೇ ಮನೆಯಲ್ಲಿ ಮಕ್ಕಳು ಮಾತು ಕೇಳ್ತಿಲ್ಲ, ಹೊರಗಡೆಯವ್ರ ಮಾತು ಕೇಳ್ತಾರೆ ಇವರು, ಅವ್ರ ಸ್ನೇಹಿತರ ಮಾತಿಗೆ ಹೆಚ್ಚಿಗೆ ಬೆಲೆ ಕೊಡ್ತಾರೆ. ಮನೆಯಲ್ಲಿ ತಂದೆ ತಾಯಿ ಅಥವಾ ಮನೆಯಲ್ಲಿ ಯಾರು ಹಿರಿಯರು ಏನಾದರೂ ಹೇಳಿದ್ರೆ ಅವುಗಳನ್ನು ಕೇಳೋದಿಲ್ಲ. ಅಂತಹ ಸಮಸ್ಯೆ ಇರ್ತಕ್ಕಂಥವರು ದಂಪತಿಗಳು, ಪತಿ ಪತ್ನಿಯರು, ಗುರುಗಳೇ ನಮ್ಮ ಮನೆಯಲ್ಲಿ ಹೊಂದಾಣಿಕೆ ಎಂಬುದೇ ಇಲ್ಲ, ಈ ರೀತಿ ಕರೆಗಳು ಹೆಚ್ಚಾಗಿ ಬರುತ್ತೆ. ಪ್ರೀತಿಸತಕ್ಕಂತಹ ಪ್ರೇಮಿಗಳು, ಗುರುಗಳೇ ಪ್ರೀತಿಯಲ್ಲಿದ್ವಿ, ಈಗ ನನ್ನ ಹುಡುಗ ದೂರ ಆಗಿದ್ದಾನೆ ಅಥವಾ ನನ್ನ ಹುಡುಗಿ ದೂರ ಆಗಿದ್ದಾಳೆ, ಇದೇ ಸಮಸ್ಯೆಗಳು ಹೆಚ್ಚಾಗಿ ಬರ್ತದೆ. ಪ್ರೀತಿಸೋದು ಏನಂದರೆ ನಿಮ್ಮ ಪ್ರೀತಿ ನಿಜವಾಗಿದ್ದರೆ ಖಂಡಿತ ನೀವು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡೋದ್ರಿಂದ ಆಕೆ ಮತ್ತೆ ಅಥವಾ ಆ ವ್ಯಕ್ತಿ ಮತ್ತೆ ನಿಮ್ಮ ಜೀವನದಲ್ಲಿ ಬರಲಿಕ್ಕೆ ಬಹಳಷ್ಟು ಅವಕಾಶ ಇದೆ. ಪ್ರಯತ್ನ ಮಾಡಬಹುದು. ಪ್ರಯತ್ನ ಪಟ್ಟರೆ ಯಾವುದನ್ನಾದರೂ ಸರಿ ನಾವು ಅದನ್ನು ಸಾಧನೆ ಮಾಡಬಹುದು. ಈಗ ಈ ರೀತಿ ದಾರದಿಂದ ಸುತ್ತಿರ್ತಕ್ಕಂತಹ ಇದನ್ನು ನೋಡಿ ಬಲಗೈಯಲ್ಲಿ ಇಟ್ಕೊಳ್ಬೇಕು. ಬಲಗೈಯಲ್ಲಿ ಹಿಡಿದು ಈ ಒಂದು ಉಪಾಯನ ಸ್ತ್ರೀಯರು ಪ್ರಯತ್ನ ಮಾಡಬಹುದು, ಪುರುಷರು ಪ್ರಯತ್ನ ಮಾಡಬಹುದು, ಯಾರು ಬೇಕಾದರೂ ಪ್ರಯತ್ನ ಮಾಡಬಹುದು. ಬಲಗೈಯಲ್ಲಿ ಈ ರೀತಿ ಗಟ್ಟಿಯಾಗಿ ಮುಷ್ಟಿಯಲ್ಲಿ ಹಿಡಿಬೇಕು. ಯಾವುದೇ ಮಂತ್ರ ಹೋಗ್ತಾ ಮಂತ್ರ ಓದುವಂಥದ್ದಾಗಲಿ ಅಥವಾ ಮಂತ್ರ ಜಪ ಮಾಡುವಂಥದ್ದಾಗಲಿ ಅಗತ್ಯ ಇಲ್ಲ ಇದಕ್ಕೆ. ಇದನ್ನು ಬಲಗೈ ಮುಷ್ಟಿಯಲ್ಲಿ ಬಿಗಿಯಾಗಿ ಹಿಡಿದು ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮ ಪತಿ ಅಥವಾ ನಿಮ್ಮ ಪತ್ನಿ ಇರಬಹುದು, ನಿಮ್ಮ ಮಕ್ಕಳಿರಬಹುದು, ನಿಮ್ಮ ಪ್ರೇಮಿ ಇರಬಹುದು, ಆತನ ಹೆಸರು ಹೇಳಿಕೊಂಡು ಆ ವ್ಯಕ್ತಿಯನ್ನು ಮನಸ್ಸಲ್ಲಿ ನೆನೆಸ್ಕೊಂಡು ಇಂಥ ವ್ಯಕ್ತಿ ನನಗೆ ಶಾಶ್ವತವಾಗಿ ನನ್ನ ಮಾತುಗಳನ್ನೇ ಕೇಳಬೇಕು, ನಾವಿಬ್ಬರು ಜೀವನದಲ್ಲಿ ಎಂದಿಗೂ ದೂರ ಆಗಬಾರ್ದು, ನನ್ನ ಮಕ್ಕಳು ಮನೆಯಲ್ಲಿ ಹಿರಿಯರು ಹೇಳಿದ ರೀತಿ ನಡ್ಕೊಳ್ಬೇಕು, ಯಾವುದೇ ದುಷ್ಟ ಸ್ನೇಹಿತರ ಸಹವಾಸ ಮಾಡಬಾರ್ದು. ನಿಮಗಿರ್ತಕ್ಕಂತಹ ಸಮಸ್ಯೆ, ದಂಪತಿಗಳಾದರೆ ನಿಮ್ಮ ಸಮಸ್ಯೆ ಹೇಳ್ಕೊಳ್ಳಿ, ಮಕ್ಕಳ ಪರವಾಗಿ ಮಾಡ್ತಿದ್ದೀರಾ ಆ ಸಮಸ್ಯೆನ ಹೇಳ್ಕೊಳ್ಳಿ, ನಿಮ್ಮ ಇಷ್ಟ ದೇವತೆಯನ್ನು ಪ್ರಾರ್ಥನೆ ಮಾಡಿಕೊಂಡು ನಿಮಗಿರ್ತಕ್ಕಂಥ ಸಮಸ್ಯೆನೆಲ್ಲ ಮನಸ್ಸಲ್ಲಿ ಹೇಳ್ಕೊಳ್ಳೋದಂದರೆ ಒಂದು ಸಂಕಲ್ಪದ ರೀತಿ ಮಾಡಿಕೊಳ್ಬೇಕು. ಪ್ರೀತಿ ಮಾಡಿರ್ತಕ್ಕಂತಹ ಹುಡುಗ ಇರಬಹುದು, ಹುಡುಗಿ ಇರಬಹುದು, ಜೀವನದಲ್ಲಿ ನಮ್ಮಿಬ್ಬರ ನಡುವೆ ಯಾರದೇ ಒಂದು ಮೂರನೇ ವ್ಯಕ್ತಿ ಪ್ರವೇಶ ಆಗಬಾರ್ದು, ಎಂದಿಗೂ ನಾವು ದೂರ ಆಗಬಾರ್ದು. ಈ ರೀತಿ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಈ ಒಂದು ಗಂಟನ್ನು ಮನೆಯಿಂದ ಹೊರಗಡೆ ತೆಗೆದುಕೊಂಡು ಹೋಗಬೇಕು. ಸಾಕಷ್ಟು ಜನ ಕೇಳ್ತಾ ಇದ್ರು, ಮನೆಯಲ್ಲೇ ಮಾಡ್ತಕ್ಕಂಥದ್ದು ಹೇಳ್ಕೊಡಿ ಗುರುಗಳೇ, ಹೊರಗಡೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಿದ್ದಾದಮೇಲೆ ಮನೆಯಿಂದ ಹೊರಗಡೆ ಹೋಗಲೇಬೇಕಾಗತ್ತೆ. ಈ ಒಂದು ಲೆಮನ್ನು ತೆಗೆದುಕೊಂಡು ಹೋಗಿ ನಾವು ನಿರ್ಜನ ಪ್ರದೇಶ, ನಿರ್ಜನ ಪ್ರದೇಶ ಅಂದರೆ ಏನು? ಎಲ್ಲಿ ಜನಸಂದಣಿ ಕಡಿಮೆ ಇರ್ತದೆ ಅಂತಹ ಪ್ರದೇಶ, ಬಯಲು ಪ್ರದೇಶಗಳು, ಅಲ್ಲಿಗೆ ಈ ಒಂದು ಗಂಟನ್ನು ತೆಗೆದುಕೊಂಡು ಹೋಗಬೇಕು. ಹಾಗೆ ನಾವು ಗಂಟನ್ನು ತೆಗೆದುಕೊಂಡು ಹೋಗುವಾಗ ಮನೆಯಿಂದ ಚಿಕ್ಕದಾಗಿರ್ತಕ್ಕಂತಹ ಯಾವುದಾದ್ರೂ ಒಂದು ಚಾಕ್ ಅಂದರೆ ನೈಫ್ ಅಂತ ತೆಗೆದುಕೊಂಡು ಹೋಗಿರಬೇಕು. ನಿರ್ಜನ ಪ್ರದೇಶಕ್ಕೆ ಹೋಗಿ ಇದರಲ್ಲಿರ್ತಕ್ಕಂತಹ ದಾರ ಏನು ನಾವು ಸುತ್ತಿದ್ದೇವೆ, ಈ ದಾರವನ್ನೆಲ್ಲ ರಿಮೂವ್ ಮಾಡಿ, ದಾರ, ಎಲೆ, ಹಾಗೆ ಇದರಲ್ಲಿರ್ತಕ್ಕಂತಹ ಕುಂಕುಮ ಬೆರೆಸಿದಂಥ ಹಕ್ಕಿನ ತೆಗೆದು ಹೊರಗಡೆ ಹಾಕಿಬಿಡಿ. ಅದರಿಂದ ನಮಗೇನು ಅಗತ್ಯ ಇಲ್ಲ. ಲೆಮನ್ ಇದೆಯಲ್ಲ, ಚಾಕಿಂದ ಲೆಮನನ್ನು ನಾಲ್ಕು ಭಾಗವಾಗಿ ಕತ್ತರಿಸಿ, ನಾಲ್ಕು ಭಾಗವಾಗಿ ಕತ್ತರಿಸಿ ಪೂರ್ವಕ್ಕೆ ಮುಖ ಮಾಡಿ ನಿಂತ್ಕೊಳ್ಳಿ. ನಿಂತ್ಕೊಂಡು ಅಲ್ಲಿಯೂ ಸಹ ನೀವು ಯಾವ ವ್ಯಕ್ತಿಗಾದರೆ ಒಂದು ಉಪಾಯವನ್ನು ಪ್ರಯತ್ನ ಮಾಡಿದ್ದೀರಾ ಆ ವ್ಯಕ್ತಿಯನ್ನು ಮನಸ್ಸಲ್ಲಿ ತಿಳ್ಕೊಂಡು, ಇಂಥ ವ್ಯಕ್ತಿ ಸದಾಕಾಲ ನನಗೆ ಅನುಕೂಲವಾಗಿ ನಡ್ಕೊಳ್ಬೇಕು ಅಂತ ಒಂದು ಸಂಕಲ್ಪ ಮಾಡಿಕೊಂಡು ಲೆಮನ್ ನಾಲ್ಕು ಹೋಳಾಗಿ ಏನು ಕತ್ತರಿಸಿದ್ದೀವಿ ನಾವು, ಅದನ್ನು ಪೂರ್ವಕ್ಕೆ ಮುಖ ಮಾಡಿ ನಿಂತಿದ್ದೀರಿ. ಮೊದಲನೇ ಒಂದು ಹೋಳನ್ನು ಪೂರ್ವದ ಕಡೆಗೆ ಎಸಿಬೇಕು, ನಂತರ ಎರಡನೇದು ನಿಮ್ಮ ಹಿಂಬದಿಗೆ ಪಶ್ಚಿಮದ ಕಡೆಗೆ, ಮೂರನೇದು ನಿಮ್ಮ ಎಡಬದಿಗೆ, ನಾಲ್ಕನೇ ಹೋಳನ್ನು ನಿಮ್ಮ ಬಲಬದಿಗೆ ಬಿಸಾಡ್ತಕ್ಕಂಥದ್ದು. ಬಿಸಾಡಿ ಅಲ್ಲಿಂದ ನೇರವಾಗಿ ಮನೆಗೆ ಬರ್ತಕ್ಕಂಥದ್ದು. ನಿರ್ಜನ ಪ್ರದೇಶಕ್ಕೆ ಹೋಗೋದು, ಈ ದಾರವನ್ನು ತೆಗಿಬೇಕು. ದಾರ ತೆಗೆದು ಎಲೆ ಮತ್ತು ಅದರಲ್ಲಿರ್ತಕ್ಕಂತಹ ಕುಂಕುಮದಕ್ಕಿನ ಹೊರಗಡೆ ಇಟ್ಟು ಲೆಮನ್ ಮಾತ್ರ ನಾಲ್ಕು ಪೀಸಾಗಿ ಕಟ್ ಮಾಡ್ಕೊಳ್ಬೇಕು. ನಾಲ್ಕು ಹೋಳಾದಮೇಲೆ ಪೂರ್ವಕ್ಕೆ ಮುಖಾಣಿ ಮಾಡಿ ನಿಂತು ಪೂರ್ವ ದಿಕ್ಕಿನಿಂದ ಪ್ರಾರಂಭ ಮಾಡಿ ನಾಲ್ಕೂ ದಿಕ್ಕಿಗೂ ಸಹ ಒಂದೊಂದು ಹೋಳನ್ನು ಎಸಿಬೇಕಾಗಿರ್ತದೆ. ಬಹಳ ಸರಳವಾಗಿರ್ತಕ್ಕಂಥದ್ದು. ಯಾವ ದಿವಸ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬೇಕು, ಯಾವ ಸಮಯದಲ್ಲಿ ಪ್ರಯತ್ನ ಮಾಡಬೇಕು, ಇದು ಬಹಳ ಮುಖ್ಯ. ಸಾಕಷ್ಟು ಜನ ಹೇಳ್ತಾರೆ, ನನಗೆ ಈ ದಿನ ಸಂಡೇ ರಜಾ ಇದೆ ಸರ್, ನನಗೆ ಸಂಡೇ ಮಾಡ್ಬೋದಾ? ನೋಡಿ, ನಾನು ಮೊದಲಿಂದಲೂ ಹೇಳ್ತೇನೆ, ತಂತ್ರಶಾಸ್ತ್ರಗಳ ವಿಧಿ ವಿಧಾನವನ್ನು ಅನುಸರಣೆ ಮಾಡಬೇಕು. ಇಂದಿನ ಈ ಉಪಾಯವನ್ನು ಮಂಗಳವಾರ ಅಥವಾ ಶುಕ್ರವಾರ ಮಾಡಬೇಕು. ಅದು ಯಾವಾಗ ಮಾಡಬಹುದು? ಮಧ್ಯಾಹ್ನ ಮೂರು ಗಂಟೆಯಿಂದ ಸಂಜೆ ಆರು ಗಂಟೆಯ ಮಧ್ಯಕಾಲದಲ್ಲಿ ಯಾವ ಸಮಯದಲ್ಲಾದರೂ ಪ್ರಯತ್ನ ಮಾಡಬಹುದು. ಮಧ್ಯಾಹ್ನ ಮೂರು ಗಂಟೆಯಿಂದ ಸಂಜೆ ಆರು ಗಂಟೆ ಒಳಗಡೆ ಮನೆಯಲ್ಲಿ ಈ ರೀತಿಯ ಒಂದು ಉಪಾಯವನ್ನು ಪ್ರಯತ್ನ ಮಾಡಿ. ನಿಮಗೆ ಅವಕಾಶ ಇದ್ದರೆ ಆ ತಕ್ಷಣವೇ ಇದನ್ನು ಅಲ್ಲಿಂದ ಹೊರಗಡೆ ತೆಗೆದುಕೊಂಡು ಹೋಗಿ, ನಾನು ಹೇಳಿದ್ನಲ್ಲ ನಿರ್ಜನ ಪ್ರದೇಶ, ಅಲ್ಲಿ ಇದನ್ನು ನಾಲ್ಕು ಹೋಳು ಮಾಡಿ ನಾಲ್ಕು ದಿಕ್ಕಿಗೆ ಹಾಕಿ ಬರ್ಬೋದು. ತಕ್ಷಣ ಹೋಗ್ಲಿಕ್ಕೆ ಅವಕಾಶ ಇಲ್ವಾ? ನೀವು ಈ ತಂತ್ರ ಮಾಡಿದಂತಹ ದಿವಸ ಮಂಗಳವಾರ ಮಾಡಿರ್ತೀರಾ ಅಥವಾ ಶುಕ್ರವಾರ ಮಾಡಿರ್ತೀರಿ, ರಾತ್ರಿ ನಿದ್ರಿಸೋದಕ್ಕೂ ಮೊದಲು ಇದನ್ನು ತೆಗೆದುಕೊಂಡು ಹೋಗಿ ನಿರ್ಜನ ಪ್ರದೇಶದಲ್ಲಿ ಹಾಕಿಬಿಟ್ಟು ಬರಬೇಕು.
ತಂತ್ರ ಮಾಡಿದ ದಿವಸವೇ ರಾತ್ರಿ ಎಂಟಾಗಲಿ ಒಂಬತ್ತಾಗಲಿ ಸಂಜೆ ಆಗಲಿ ಮೂರು ಗಂಟೆಯಿಂದ ಆರು ಗಂಟೆ ಮಧ್ಯಕಾಲದಲ್ಲಿ ಇದನ್ನು ಪ್ರಯತ್ನ ಮಾಡಬೇಕು. ಅದಾದ ನಂತರ ನೀವು ಯಾವುದೇ ಸಮಯದಲ್ಲಾದ್ರೂ ಅದೇ ದಿನ ಇದನ್ನು ಹೊರಗಡೆ ತೆಗೆದುಕೊಂಡು ಹೋಗಿ ನಿರ್ಜನ ಪ್ರದೇಶದಲ್ಲಿ ನಾಲ್ಕು ಹೋಳು ಮಾಡೋದು, ನಾಲ್ಕು ದಿಕ್ಕಿಗೆ ಒಂದೊಂದು ಹೋಳನ್ನು ಹಾಕ್ಬಿಟ್ಟು ಬರ್ತಕ್ಕಂಥದ್ದು ತುಂಬ ಸುಲಭವಾಗಿರ್ತಕ್ಕಂಥದ್ದು. ನೋಡಿ, ಈ ರೀತಿ ತಂತ್ರಗಳಿಂದ ನಿಮ್ಗೆ ಅನುಕೂಲ ಆಗಿ ಆ ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿ ನಿಮ್ಗೆ ಅನುಕೂಲವಾಗಿ ನಡ್ಕೊಳ್ತಾ ಇದ್ದಾರೆ ಅಂತಂದರೆ ಈ ಒಂದು ಬಂಧ ಶಾಶ್ವತವಾಗಿರ್ತದೆ. ಬಹಳ ಸುಲಭವಾಗಿದೆ. ಯಾವುದೇ ತಪ್ಪು ಉದ್ದೇಶಕ್ಕೆ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬೇಡಿ. ನಿಮ್ಮ ಉದ್ದೇಶ ಸರಿ ಇದ್ದರೆ ಖಂಡಿತವಾಗಿಯೂ ನೀವು ಇದರಿಂದ ಬೇಗನೆ ಒಂದು ಫಲವನ್ನು ಪಡಿತೀರಿ, ಅದರಲ್ಲಿ ಯಾವುದೇ ಸಂಶಯನೇ ಇಲ್ಲ. ನಾವು ಮಾಡ್ತಕ್ಕಂತಹ ಪ್ರಯತ್ನ ಅದು ಸದುದ್ದೇಶಕ್ಕಾಗಿರಬೇಕು. ಈಗ ಅನೇಕರು ತಪ್ಪು ಉದ್ದೇಶಗಳಿಗೆ ಇವನು ಬಳಸ್ಕೊತಾರೆ, ಮತ್ತು ಹಾಗಾದರೆ ಏನಾಗಬಹುದು? ತಪ್ಪು ಉದ್ದೇಶಕ್ಕೆ, ದುರುದ್ದೇಶಕ್ಕೆ ಇವುಗಳನ್ನು ಬಳಸೋದ್ರಿಂದ ಇದರಿಂದ ನಿಮ್ಗೆ ಯಾವುದೇ ಲಾಭನೂ ಇರೋಲ್ಲ, ಜೊತೆಗೆ ಇದರಿಂದ ಆಗತಕ್ಕಂತಹ ಕೆಲವು ತದ್ವಿರುದ್ಧ ಪರಿಣಾಮಗಳನ್ನ ತಾವು ಅನುಭವಿಸ್ಬೇಕಾಗ್ತದೆ. ತಂತ್ರವಿಧಾನ ಮಾಡಲಿಕ್ಕೆ ಮೊದಲು ಒಂದಕ್ಕೆರಡು ಬಾರಿ ಆಲೋಚನೆ ಮಾಡಿ ಇವುಗಳನ್ನ ಪ್ರಯತ್ನ ಮಾಡಬೇಕಾಗಿರ್ತದೆ. ಭಾಳಷ್ಟು ತಂತ್ರವಿಧಾನಗಳು ತೋರಿಸಿದ್ದೇನೆ. ಅನೇಕ ರೀತಿಯ ಸಮಸ್ಯೆಗಳು, ಆ ಸಮಸ್ಯೆಗಳಿಗೆ ಸಂಬಂಧಿಸಿದ್ದು ಪರಿಹಾರಗಳನ್ನ ನಾನು ಈಗಾಗಲೇ ನನ್ನ ಚಾನಲ್ನಲ್ಲಿ ತೋರಿಸಿದ್ದೇನೆ. ನೀವು ನನ್ನ ಚಾನಲ್ ಇರ್ತಕ್ಕಂತಹ ವಿಡಿಯೋಗಳನ್ನು ನೋಡಿ ನಿಮಗೆ ಸಮಸ್ಯೆಗಳಿರ್ತಕ್ಕಂತಹ ಅದಕ್ಕೆ ಸಂಬಂಧಿಸಿದ ಪರಿಹಾರ ಮಾರ್ಗದ ವಿಡಿಯೋಗಳನ್ನು ಆಯ್ಕೆ ಮಾಡಿಕೊಂಡು ತಾವು ಪ್ರಯತ್ನ ಮಾಡಬಹುದು. ಇನ್ನೂ ಹೆಚ್ಚಿನ ದೈವಿಕ ಪೂಜಾ ವಿಧಾನಗಳಿರಬಹುದು, ತಂತ್ರ ವಿಧಾನಗಳಿರಬಹುದು, ಇವುಗಳನ್ನು ತಿಳ್ಕೋಬೇಕಾದ್ರೆ ಈ ನನ್ನ ಚಾನಲ್ನ ಲೈಕ್ ಮಾಡಿ, ಹತ್ತು ಜನಕ್ಕೆ ಶೇರ್ ಮಾಡಿ. ಹೊಸದಾಗಿ ಭೇಟಿ ನೋಡಿರ್ತಕ್ಕಂತಹ ನನ್ನ ಚಾನಲ್ನ ಹೊಸದಾಗಿ ಭೇಟಿ ಕೊಟ್ಟಿರ್ತಕ್ಕಂಥವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.